I P L season ಹದಿನೆಂಟರಲ್ಲಿ ಆರ್ ಸಿ ಬಿ ತನ್ನ ಮೊದಲ ಪಂದ್ಯವನ್ನು ಮಾರ್ಚ್ ಇಪ್ಪತ್ತೆರಡರಂದು ಕೆ ಕೆ ಆರ್ ಎದುರು ಆಡಲಿದೆ. ಇನ್ನು ಕೆ ಕೆ ಆರ್ ಎದುರು ನಡೆಯಲಿರುವ ಮೊದಲ ಪಂದ್ಯಕ್ಕಿಂತ ಮುಂಚೆ ಆರ್ ಸಿ ಬಿ ತನ್ನಲ್ಲೇ ಎರಡು ತಂಡವನ್ನು ಮಾಡಿಕೊಂಡು ಒಂದು ಅಭ್ಯಾಸ ಪಂದ್ಯವನ್ನು ಆಡಿದೆ. ಈ ಅಭ್ಯಾಸ ಪಂದ್ಯದಲ್ಲಿ ಆರ್ ಸಿ ಬಿ ಯಾವ್ಯಾವ ಆಟಗಾರರು ಯಾವ್ಯಾವ ರೀತಿಯಾದಂಥ ಪ್ರದರ್ಶನ ತೋರಿದ್ದಾರೆ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡೋದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ ಹದಿನೆಂಟರಲ್ಲಿ ಯಾವ ನಾಲ್ಕು ತಂಡ ಪ್ಲೇ ಆಫ್ಗೆ ಬರಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಕೆ ಕೆ ಆರ್ ಎದುರು ನಡೆದಿರುವ ಮೊದಲ ಪಂದ್ಯಕ್ಕೆ ಆರ್ ಸಿ ಬಿ ಭರ್ಜರಿ ರೀತಿಯಲ್ಲಿ ತಯಾರಾಗುತ್ತಿದೆ. ಆರ್ ಸಿ ಬಿ ತನ್ನಲ್ಲೇ ಎರಡು ತಂಡವನ್ನು ಮಾಡಿಕೊಂಡು ಒಂದು ಅಭ್ಯಾಸ ಪಂದ್ಯವನ್ನು ಆಡಿದೆ. ಈ ಅಭ್ಯಾಸ ಪಂದ್ಯದಲ್ಲಿ ಒಂದು ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ರಜತ್ ಪಾಟಿದಾರ್ ಹೊತ್ತಿದ್ದರೆ, ಇನ್ನೊಂದು ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ಭುವನೇಶ್ವರ್ ಕುಮಾರ್ ಹೊತ್ತಿದ್ದರು. ಈ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಭುವನೇಶ್ವರ್ ನಾಯಕತ್ವದ ತಂಡ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ರಜತ್ ನಾಯಕತ್ವದ ತಂಡ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಐದು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ನಲವತ್ತು ರನ್ಗಳ ಒಂದು ಬೃಹತ್ ಮೊತ್ತವನ್ನು ಕಲೆ ಹಾಕಿತು. ರಜತ್ ಪಾಟಿದಾರ್ ನಾಯಕತ್ವದ ತಂಡದ ಪರವಾಗಿ ಒಂದು ಭರ್ಜರಿಯಾದಂಥ ಬ್ಯಾಟಿಂಗ್ ಪ್ರದರ್ಶನ ತೋರಿದಂಥ ವಿರಾಟ್ ಕೊಹ್ಲಿ ಕೇವಲ ಅರವತ್ತು ಎಸೆತದಲ್ಲಿ ತೊಂಬತ್ಮೂರು ರನ್ಗಳನ್ನು ಹೊಡೆದರು. ಇದರಲ್ಲಿ ಆರು ಫೋರ್ ಮತ್ತು ಆರು ಭರ್ಜರಿ ಸಿಕ್ಸರ್ಗಳು ಸೇರಿದ್ದವು. ಇನ್ನು ನಾಯಕ ರಜತ್ ಪಾಟಿದಾರ್ ಮೂವತ್ತು ಎಸೆತದಲ್ಲಿ ಐವತ್ತೊಂದು ರನ್ನನ್ನು ಹೊಡೆದರು. ಇನ್ನು ಟಿಮ್ ಡೇವಿಡ್ ಕೇವಲ ಹತ್ತು ಎಸೆತದಲ್ಲಿ ಇಪ್ಪತ್ನಾಲ್ಕು ರನ್ನನ್ನು ಹೊಡೆದರು. ಇನ್ನು ಭುವನೇಶ್ವರ್ ನಾಯಕತ್ವದ ತಂಡದ ಪರವಾಗಿ ಭುವನೇಶ್ವರ್ ಕುಮಾರ್ ನಲವತ್ತೆರಡು ರನ್ಗಳಿಗೆ ಎರಡು ವಿಕೆಟ್ಗಳನ್ನು ಪಡೆದುಕೊಂಡರು. ಇನ್ನು ಗೆಲುವಿಗಾಗಿ ನೂರ ನಲವತ್ತೊಂದು ರನ್ಗಳ ಒಂದು ಬೃಹತ್ ಗುರಿಯನ್ನು ಪಡೆದಂಥ ಭುವನೇಶ್ವರ್ ನಾಯಕತ್ವದ ತಂಡ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಇಪ್ಪತ್ತೆರಡು ರನ್ಗಳನ್ನ ಮಾತ್ರ ಹೊಡೆಯಿತು. ಭುವನೇಶ್ವರ್ ನಾಯಕತ್ವದ ತಂಡದ ಪರವಾಗಿ ಜಿತೇಶ್ ಶರ್ಮಾ ಸ್ಫೋಟಕ ಐವತ್ತೇಳು ರನ್ಗಳನ್ನು ಹೊಡೆದರು. ಇನ್ನು ಫಿಲ್ ಸಾಲ್ಟ್ ಇಪ್ಪತ್ತು ಎಸೆತದಲ್ಲಿ ನಲವತ್ತೆರಡು ರನ್ನನ್ನು ಹೊಡೆದರೆ, ಲಿಯಮ್ ಲಿವಿಂಗ್ಸ್ಟೋನ್ ಹತ್ತೊಂಬತ್ತು ಎಸೆತದಲ್ಲಿ ಮೂವತ್ತೇಳು ರನ್ನನ್ನು ಹೊಡೆದರು. ಇನ್ನು ರಜತ್ ನಾಯಕತ್ವದ ತಂಡದ ಪರವಾಗಿ ಯಶ್ ದಯಾಳ್ ಮೂವತ್ತು ರನ್ಗಳಿಗೆ ಮೂರು ವಿಕೆಟ್ಗಳನ್ನು ಪಡೆದುಕೊಂಡರು. ಹೀಗೆ ಅಭ್ಯಾಸ ಪಂದ್ಯದಲ್ಲಿ ಆರ್ ಸಿ ಬಿ ಎಲ್ಲ ಆಟಗಾರರು ಒಂದು ಭರ್ಜರಿಯಾದಂಥ ಪ್ರದರ್ಶನ ತೋರುವುದರ ಮೂಲಕ ಮಿಂಚಿದ್ದಾರೆ. ಹೀಗಾಗಿ ಕೆ ಕೆ ಆರ್ ಎದುರು ನಡೆದಿರುವ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ಒಂದು ಉತ್ತಮವಾದ ಪ್ರದರ್ಶನ ತೋರುವ ನಿರೀಕ್ಷೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ.